ಎಷ್ಟೋ ಜನ ಹೇಳ್ತಿದ್ರಿ, ಅಯ್ಯೋ ಪಾಪಿಗಳ, ಆ ಮೂಕ ಪ್ರಾಣಿಗಳನ್ನ ಕೊಂದು ತಿಂತಿರಲ್ಲ ನೀವು, ಮನುಷ್ಯರು ರಾಕ್ಷಸರು ಅಂತ. ನೀವ್ ಹೇಳೋದು ಸತ್ಯನೇ ಇರ್ಬೋದು, ಆದ್ರೆ ಏನ್ ಮಾಡ್ತೀರಾ, ನಾವು ಬೆಳೆದು ಬಂದಿರೋ ಕಲ್ಚರಲ್ಲಿ ಇದು ನಮ್ಮ ಆಹಾರ ಪದ್ಧತಿಯಾಗಿ ಹೋಗ್ಬಿಟ್ಟಿದೆ. ಈ ವಿಡಿಯೋನ ನೋಡುವಾಗ ನಾವೆಂತ ಕಟುಕರಲ್ವಾ ಅಂತ ನನಗೂ ಕೂಡ ಅನಿಸ್ತಾ ಇದೆ. ಅಷ್ಟೆಲ್ಲ ಯಾಕೆ, ಊರಲ್ಲಿ ಜಾತ್ರೆಗೆ ಅಂತ ಮನೇಲಿ ಒಂದೊಂದು ಮೇಕೆನ ಬೆಳೆಸಿರ್ತೀವಿ. ಅದು ನಮ್ಮ ಕುಟುಂಬದಲ್ಲೇ ಒಬ್ಬ ಸದಸ್ಯನಾಗಿ ಬೆಳೆದಿರುತ್ತೆ. ಬೆಳಗ್ಗೆ ಎದ್ರೆ ನಮ್ಮ ಮಕ್ಕಳು ಅದ್ರ ಜೊತೆ ಆಟ ಆಡ್ತಾ ಇರ್ತವೆ. ಕೊನೆಗೆ ಒಂದಿನ ಈ ಜಾತ್ರೆ ದಿನ ಬಂದೇ ಬಿಡುತ್ತೆ ನೋಡಿ. ಇವತ್ತು ಬೆಳಗ್ಗೆ ಎದ್ದು ಅದರ ಮುಖ ನೋಡಿದ್ರೆ ಹೃದಯದಲ್ಲಿ ಏನೋ ಒಂಥರ ಜಲ್ ಅನ್ನುತ್ತೆ. ಆದ್ರೆ ಏನ್ ಮಾಡಕ್ಕಾಗತ್ತೆ ಹೇಳಿ, ಜಾತ್ರೆಗೆ ಅಂತಾನೆ ಬೆಳೆಸಿದ ಮೇಕೆ ಅದು. ಕಡಿಯೋಕೆ ಕರ್ಕೊಂಡು ಹೋಗ್ತಿದ್ರೆ ಅಂತ ತನ್ನ ಮಾಲೀಕನಿಂದ ಪ್ರತಿದಿನ ಹುಲ್ ಮೇಯಕ್ಕೆ ನಡ್ಕೊಂಡು ಹೋದಾಗೆ ಕುತ್ತಿಗೆಗೆ ಹೂವಿನ ಹಾರ, ಹಣೆಗೆ ಕುಂಕುಮನ ಹಚ್ಕೊಂಡು ತಮ್ಮನ್ನು ಹಿಂಬಾಲಿಸುತ್ತೆ. ದೇವಸ್ಥಾನದ ಮುಂದೆ ಬಲಿ ಕೊಡೋ ಜಾಗದಲ್ಲಿ ಅದ್ರ ಕಣ್ಣು ಮುಂದೆನೆ ಅದ್ರ ಸ್ನೇಹಿತರ ರುಂಡ ಮುಂಡಗಳು ಬೇರ್ಪಟ್ಟು ಬಿದ್ದು ಒದ್ದಾಡ್ತಿರೋದನ್ನ ನೋಡಿದ್ರು ಕೂಡ ತನ್ನ ಸಾವಿನ ಬಗ್ಗೆನೂ ಚಿಂತೆ ಮಾಡ್ದಾನೆ ನಮ್ಮ ಕೈಲಿರೋ ಹುಲ್ಲನ್ನ ಕಿತ್ಕೊಂಡು ತಿಂತಾ ಇರುತ್ತೆ. ಅದನ್ನ ಕಡಿಯೋಕೆ ಅಂತ ಕಟ್ಕ ಹಗ್ಗ ಇಟ್ಕೊಳಕ್ ಬಂದ್ರೆ ಅವ್ರನ್ನ ಗುದ್ದಿ ದೂರ ತಳ್ಳುತ್ತೆ. ಕೊನೆಗೆ ಆ ಯಜಮಾನನೇ ಹಗ್ಗ ಹಿಡ್ಕೊಂಡು ನಿಂತಾಗ ತಲೆ ಬಗ್ಸಿ ಕೆಳಗಡೆ ಹುಲ್ ಮೇಯ್ತಾ ಆ ಖಡ್ಗಕ್ಕೆ ಕುತ್ತಿಗೆಯನ್ನ ಕೊಟ್ಟಿರುತ್ತೆ. ಅದರ ಕುತ್ತಿಗೆಯನ್ನ ಕಡ್ದಾಗ ಆ ಹುಲ್ಲು ಇನ್ನೂ ಹೊಟ್ಟೆಗೆ ಸೇರಿರಲ್ಲ, ಕುತ್ತಿಗೆಯಲ್ಲೇ ನೇತಾಡ್ತಾ ಇರುತ್ತೆ. ಆ ಮೇಕೆಯ ತುಂಡಾಗಿರೋ ರುಂಡದ ಕಣ್ಣುಗಳನ್ನ ನೋಡಿದಾಗ ನನಗೊಂದಿಷ್ಟು ಪ್ರಶ್ನೆಗಳು ಕಾಡ್ತವೆ. ಅದಕ್ಕೆ ನಾನು ಸಾಯ್ತೀನಿ ಅನ್ನೋದು ಮೊದಲೇ ಗೊತ್ತಿತ್ತ? ನನ್ನ ಯಜಮಾನನಿಗೆ ಅಂತಾನೆ ನನ್ನ ತಲೆ ಅಂತ ಅದು ನಿರ್ಧಾರ ಮಾಡಿತ್ತ? ಇಲ್ಲಿ ಸತ್ತಿದ್ದು ಮೇಕೆನೋ ಇಲ್ಲ ನಮ್ಮ ಮನುಷ್ಯತ್ವನ? ಪ್ರಾಣ ಕೊಟ್ಟು ಅದು ದೇವ್ರಾಯ್ತಾ? ಅದನ್ನ ಕೊಂದು ನಾವು ರಾಕ್ಷಸರಾದ್ವಾ ಅಂತ. ಹೌದು, ನಾವು ರಾಕ್ಷಸರೇ. ಅದನ್ನ ಮನೆಗೆ ತಂದು ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಗುಂಡಿನ ಜೊತೆ ನೆಂಟರಿಗೆಲ್ಲ ಬಡಿಸಿದ್ವಿ. ಇದನ್ನೆಲ್ಲ ನೋಡಿದಾಗ ಮಾನವೀಯತೆ ಅನ್ನೋದು ನಮ್ಮೊಳಗೆ ಸತ್ತಿದೆ ಅನ್ನೋದು ಗೊತ್ತು. ಆದ್ರೆ ಏನ್ ಮಾಡ್ತೀರಾ ಹೇಳಿ, ನಾವು ಬೆಳೆದಿರೋಂಥ ಆಹಾರ ಪದ್ಧತಿನೇ ಅಂತದ್ದು. ನಮ್ಮ ಸಮಾಧಾನಕ್ಕೋಸ್ಕರ ಕೊಂದ ಪಾಪ ತಿಂದು ಪರಿಹಾರ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾವು ಬದುಕ್ತಾ ಇದೀವಿ. ಈ ಬಲಿ ಕೊಡೋದನ್ನ ನೋಡಿದಾಗ ಎಷ್ಟೋ ಸರಿ ಯಾಕೆ ನಾವು ಈ ಮಾಂಸ ಆಹಾರವನ್ನು ತ್ಯಜಿಸಿ ಮನುಷ್ಯರಾಗಬಾರ್ದು ಅಂತ ಅನ್ಸುತ್ತೆ. ಆದ್ರೆ ಆ ವಿಚಾರಗಳು ಆ ಕ್ಷಣದಲ್ಲಿ ಅಲ್ಲಿ ಇರೋವರೆಗೂ ಮಾತ್ರ. ಮತ್ತೆ ಆ ಜಾಗದಿಂದ ಬಿಟ್ಟು ಬಂದು ನಮ್ಮ ವಾತಾವರಣದಲ್ಲಿ ಇನ್ವಾಲ್ವ್ ಆಗ್ತೀವೋ ಆಗ ಮತ್ತೆ ರಾಕ್ಷಸರಾಗಿ ಬದಲಾಗ್ತೀವಿ.